ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಭಟ್. ನಾನು ಇವತ್ತು ಕುವೆಂಪು ಅವರ ಸಾಹಿತ್ಯದ ಇಳಿದು ಬಾ ತಾಯಿ ಇಳಿದು ಬಾ ಭಾವಗೀತೆಯನ್ನು ಹಾಡ್ತಾ ಇದ್ದೀನಿ. ಓಂ ಸಚ್ಚಿದಾನಂದ ತ್ರಿತ್ವಮುಖವಾದ ಪರಬ್ರಹ್ಮದಲ್ಲಿ ಅಭವದುತ್ತಾದೆ ಭವದ ಬಿತ್ತಾದೆ ಹೃತದ ಚಿತ್ತಾದಿನಿ ಇಳಿದು ಬಾ ಇಳಿಗೆ ತುಂಬಿತಾ ಬೆಳೆಗೆ ಜೀವ ಕೇಂದ್ರದಲ್ಲಿ ಮತ್ತೆ ಮೂಡಿ ಬಾ ಒತ್ತಿ ನೀ ನಿನ್ನ ಚಿತ್ತ ಪೃಥ್ವಿಯಲ್ಲಿ, ಮತ್ತೆ ಮೂಡಿ ಬಾ ಒತ್ತಿ ನೀ ನಿನ್ನ ಚಿತ್ತ ಪೃಥ್ವಿಯಲ್ಲಿ. ಆ ಆ ಋತದ ಚಿತ್ತಾಗಿ ವಿಶ್ವಗಳ ಸೃಜಿಸಿ ನಡೆಸುತ್ತಿಹ ಶಕ್ತಿಯೇ, ಅನ್ನ ಪ್ರಾಣಗಳ ಮನೋಲೋಕಗಳ ಸೂತ್ರಧರ ಯುಕ್ತಿಯೇ, ಅಖಿಲ ಬಂಧನದ ಹೃದಯದಲ್ಲಿ ಅವಿನಾಶಿಯ ಶಕ್ತಿಯೇ, ನಿನ್ನ ಅವತಾರವೆನ್ನ ಉದ್ಧಾರ ಬಾದಿವ್ಯ ಮುಕ್ತಿಯೇ, ಎಲ್ಲವನು ಮಾಡಿ ಎಲ್ಲರೊಳಗೂಡಿ ನೀನೇ ಎಲ್ಲವಾದೆ, ಜ್ಯೋತಿಯಾದರೂ ತಮೋಲೀಲೆಯಲ್ಲಿ ಜಡದ ಮುದ್ರೆಯಾದೆ, ಎನಿತು ಕರೆದರೂ ಓಗೊಳ್ಳದಿರುವ ಚಿನ್ನಿದ್ರೆಯಾದೆ, ಬೆಳಗಿ ನನ್ನಾತ್ಮಗಿಳಿದು ಬಾ ತಾಯಿ ನೀನೆ ಬ್ರಹ್ಮಬೋಧೆ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಗಾಳಿಗುಸಿರು ನೀ ಬೆಂಕಿ ಗುರಿಯು ನೀನುದಕ ಕದರ ಜೀವ, ಅಗ್ನಿ ಇಂದ್ರ ವರುಣಾರ್ಕ ದೇವರನು ಮಾಡಿ ನೋಡಿ ಕಾವ, ಶಿವನ ಶಕ್ತಿ ನೀ ವಿಷ್ಣು ಲಕ್ಷ್ಮಿ ನೀ ಚತುರ್ಮುಖನ ರಾಣಿ, ದಿವ್ಯ ವಿಜ್ಞಾನ ನನ್ನೊಳುದ್ಭವಿಸಿ ಮತಿಗಾಗಮಿಸುವಾಣಿ, ಹೃದಯ ಪದ್ಮ ತಾನರಳಿ ಕರೆವೆ ಬಾರಮ್ಮ ಬಾ ಇಳಿದು ಬಾ, ಮನೋದ್ವಾರತಾ ಬಿರಿಯ ಕರೆವೆ ಜಗದಂಬೆ ಬಾ ಇಳಿದು ಬಾ.
ಅಗ್ನಿ ಹಂಸಗರಿಗೆದರಿ ಕರೆವೆ ಬಾ ತಾಯಿ ಬಾ ಇಳಿದು ಬಾ, ಚೈತ್ಯ ಪುರುಷ ಯಜ್ಞಕ್ಕೆ ನೀನೇ ಅಧ್ವರಿಯು ಬಾ ಇಳಿದು ಬಾ, ಇಳಿದು ಬಾ ತಾಯೇ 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 ಇಳಿದು ಬಾ. ಧನ್ಯವಾದಗಳು.